ಪತಿ ಶಂಭುಲಿಂಗ ಮಹಾಸ್ವಾಮಿಗಳವರ ಪಾದಕಮಲಗಳಲ್ಲಿ ಭಕ್ತಿಪೂರ್ವಕವಾದ ಪ್ರಣಾಮಗಳನ್ನು ಅರ್ಪಣೆ ಮಾಡಿ, ನಮ್ಮ ಕುಲಕರ್ಣಿ ದಂಪತಿಗಳು ಈ
ಪುರಾಣಿಕ್ ಪುರಾಣಿಕ್
ಪುಣ್ಯಸ್ಮರಣೆಯನ್ನು, ಪುಣ್ಯಾರಾಧನೆಯನ್ನು ಹಮ್ಮಿಕೊಂಡಿದ್ದಾರೆ. ಅವರಿಗೆ ಸಿದ್ಧಾರೂಢರು ಸಕಲ ಸನ್ಮಂಗಳಗಳನ್ನು ಉಂಟು ಮಾಡಲಿ ಅಂಥೇಳಿ ಪ್ರಾರ್ಥನೆ ಮಾಡಿಕೊಳ್ತಾ, ಈಗಾಗಲೇ ವೇದಿಕೆ ಮೇಲಿರುವ ಮಾತಾ ತಾಯಂದಿರು ಅನುಭವವನ್ನು ಕುರಿತು, ವಿಶೇಷವಾಗಿ ಅಕ್ಕಮಹಾದೇವಿಯ ಅನುಭವವನ್ನು, ಪರಿಯನ್ನು ಕುರಿತು ತಮ್ಮ ಮಾತಿನ ಮಂಟಪವನ್ನು ಕಟ್ಟಿದ್ದಾರೆ. ಮಾತಿನ ಮಂಟಪಕ್ಕೂ ಅನುಭವದ ಮಂಟಪ ಅನುಭವದ ಮಾತಿಗೂ ವ್ಯತ್ಯಾಸ ಇದೆ. ಮಾತೆಂಬುದು ಜ್ಯೋತಿರ್ಲಿಂಗ ಅನ್ನೋದು ಅಲ್ಲಮಪ್ರಭುಗಳ ಮಾತು. ಮಾತು ಅದು ಅಂತರಂಗದ ಮಾತಾಗಿರಬೇಕು. ಅಂತರಂಗದ ಮಾತಾದಾಗ ಅದು ಮಾತೆಂಬುದು ಜ್ಯೋತಿರ್ಲಿಂಗ ಆಗುತ್ತೆ. ಮಾತು ಮಾತಾಗಿರ್ಕೊಡ್ದು. ನಮ್ಮಲ್ಲಿ ಲೋಕದಲ್ಲಿ ಮಾತಿನ ಮಂಟಪವನ್ನು ಕಟ್ಟೋದು ಜಾಸ್ತಿ, ಆದರೆ ಅನುಭವದ ಮಂಟಪವನ್ನು ಕಟ್ಟೋರು, ಅನುಭವದ ಮಾತುಗಳನ್ನು ಆಡೋದು ತುಂಬ ಕಡಿಮೆ. ಈ ತಾಯಿಂದಿರು ಹನ್ನೆರಡನೇ ಶತಮಾನದ ಅಕ್ಕ ಮಹಾದೇವಿಯ ಅಂತರಂಗವನ್ನು ಲೋಕದ ದೃಷ್ಟಾಂತಗಳ ಮೂಲಕ ನಿಮಗೆ ಮನವರಿಕೆ ಮಾಡಿಕೊಟ್ಟಿದ್ದಾರೆ. ಲೋಕದ ದೃಷ್ಟಾಂತಗಳನ್ನು ಕೊಡೋದ್ರಿಂದ ಅಕ್ಕ ಮಹಾದೇವಿ ಕಂಡ ಅನುಭವವನ್ನು ತಮ್ಮದಾಗಿಸ್ಕೊಂಡಿದ್ದಾರೆ. ಇವರೆಲ್ಲರೂ ಅಕ್ಕ ಮಹಾದೇವಿಯ ಅಂಶವೇ, ಅಂಶೇ ಅಲ್ಲ ಅಂಶ. ಅಕ್ಕ ಮಹಾದೇವಿಯನ್ನು ಒಂದು ಬೆಲ್ಲದ ಉಂಡೆ ಇದ್ದ ಹಾಗೆ, ಯಾವ ಭಾಗದಿಂದ ನೋಡಿದ್ರೂ ಅದರ ಸಿಹಿ. ಆಕೆ ಹನ್ನೆರಡನೇ ಶತಮಾನದ ಕರ್ನಾಟಕದ ಬಹುದೊಡ್ಡ ಅನುಭವಿಗಳಲ್ಲಿ ಆಕೆ ಒಬ್ಬಳೇ, ಆಕೆ ಒಬ್ಬಳೇನೆ. ಅಷ್ಟು ಜನ ಶರಣರಲ್ಲಿ, ಶರಣೆಯರಲ್ಲಿ, ಶರಣೆಯರು ಅಕ್ಕಮ್ಮನಾಗಮ್ಮ ಇರ್ಬೋದು, ಆಯ್ದಿಕ ಲಕ್ಕಮ್ಮ ಇರ್ಬೋದು, ಎಲ್ಲ ಶರಣೆಯರಿಗಿಂತಲೂ ಅತ್ಯುನ್ನತವಾದಂಥ ಎತ್ತರವನ್ನು ಏರಿದವಳು ಅಕ್ಕಮಹಾದೇವಿ. ಆಕೆಗಿಂತ ಸರಿಸುಮಾರು ಅದೇ ಕಾಲದಲ್ಲಿ ಒಂದು ನೂರು ವರ್ಷಗಳ ಹಿಂದೆ ತಮಿಳುನಾಡಿನಲ್ಲಿ ಆಂಡಾಳ್ ಅಂಥೇಳಿ ಒಬ್ಬ ಆಕೆ ಹೋದ್ಲು. ಆಕೆಗಿಂತ ಇನ್ನೊಂದು ಆರುನೂರು ವರ್ಷಗಳ ಹಿಂದೆ ಕಾಶ್ಮೀರದಲ್ಲಿ ಲಲ್ಲೇಶ್ವರಿ ಅಥವಾ ಲಲ್ಲಾದೇವಿ ಅನ್ನೋ ಒಬ್ಬ ಅನುಭಾವಿ ಆಗೋದು. ಅಕ್ಕಮಹಾದೇವಿ ಆದಮೇಲೆ ಮಧ್ಯಪ್ರದೇಶದಲ್ಲಿ ಮೀರಾದೇವಿ ತನ್ನ ಮೀರಾ ಭಜನ್ಗಳ ಮೂಲಕ ಹಾಕ್ಬೋದು. ಭಾರತದಲ್ಲಿ ಹೀಗೆ ಅನುಭಾವಿಗಳ ಸಂಖ್ಯೆ ದಕ್ಷಿಣ ಭಾರತ ತಮಿಳುನಾಡಿನಲ್ಲಿ ಆಂಡಾಳ್, ಆಕೆ ತಿರುಪಾವೈ ಅಂತ ಹೇಳಿ ಒಂದು ತಮಿಳಿನ ಸ್ತೋತ್ರ ಗ್ರಂಥವನ್ನು ಬರೆದಿದ್ದಾರೆ. ಆಕೆ ಕೂಡ ಆ ಭಗವಂತ ಕೃಷ್ಣ ನಾನು ಗಂಡ ಅಂತ ಹೇಳಿ ತಿಳ್ಕೊಂಡು ಆಂಡಾಳ್ ತನ್ನ ಇಡೀ ತನ್ನ ಉಪಾಸನೆಯನ್ನು ಆಕೆ ಕೃಷ್ಣನ ಜೊತೆಗೆ ನಡೆಸಿದ್ಲು. ನಾನು ಯಾರ ಜೊತೆ ನಾನು ಉಪಾಸನೆ ಮಾಡೋದು, ಯಾರ ಜೊತೆ ನಾನು ಇರೋದು, ನನ್ನ ನಾನೇ ಪಾವನಗೊಳಿಸ್ಕೊಳ್ಳೋ ಬಗೆ ಯಾವುದು ಅಂದಾಗ ಆಂಡಾಳ್ ಹೇಳಿದ್ದು ತಿರುಪಾವೈನಲ್ಲಿ ಅದು ಕೃಷ್ಣನ ಜೊತೆಗೆ ನಾನು ಸಂಘ ಮಾಡ್ತೀನಿ. ಯಾವುದನ್ನು ಆಂಡಾಳ್ ದೇವಿ ತಿರುಪಾವೈ ಕೃತಿಯಲ್ಲಿ ಕೃಷ್ಣನ ಜೊತೆಗೆ ನಾನು ಸಂಘ ಮಾಡ್ತೀನಿ ಅಂತ ಹೇಳಿದ್ಲು, ಅಕ್ಕ ಮಹಾದೇವಿ ಕೂಡ ನನ್ನ ಗಂಡ ಉಳಿದ ಲೋಕದ ಗಂಡರನ್ನು ಇಕ್ಕಿ ಆ ಕಡೆ ಇಡಿ, ನನಗೆ ಲೋಕದ ಗಂಡ ಒಬ್ಬನೇ, ಅವನು ಶಿವ ಒಬ್ಬನೇ ಅಂತ ಹೇಳಿ ಅವನು ಆಕೆ ಶಿವನನ್ನು ತನ್ನ ಗಂಡನಾಗಿ ಮಾಡಿಕೊಂಡು. ಲಲ್ಲೇಶ್ವರಿ ಕೂಡ ಕಾಶ್ಮೀರದ ಶೈವ ಸಂಪ್ರದಾಯದಲ್ಲಿ ಬರುವ ಲಲ್ಲಾದೇವಿ ಕೂಡ ಹೀಗೆ ಆಕೆ ಕೂಡ ಶಿವನೇ ನನ್ನ ಪತಿ, ಆ ಪತಿಯನ್ನು ಬಿಟ್ಟು ನನಗೆ ಇನ್ನೊಬ್ಬ ಪತಿ ಇಲ್ಲ, ಲೋಕದ ಪತಿಯರೆಲ್ಲ ತಗೊಂಡೋಗಿ ಇಕ್ಕಿ ಮೆಟ್ಟಿರಿ ಅಂತ ಹೇಳಿ ಹೇಳಿದಂಥವಳು ಲಲ್ಲಾದೇವಿ. ಅದೇ ರೀತಿ ಹದಿನಾರನೇ ಶತಮಾನದಲ್ಲಿ ಭಾಗವತ ಸಂಪ್ರದಾಯದಲ್ಲಿ ಮೀರಾದೇವಿ ಮೀರಾ ತನ್ನ ಭಜನ್ಗಳನ್ನು ಮೂಲಕ ಕೃಷ್ಣನನ್ನು ಒಲಿಸ್ಕೊಂಡ್ಳು. ಹೀಗೆ ಅಂದರೆ ಒಂದು ಕಡೆ ಶೈವ ಸಂಪ್ರದಾಯ, ಇನ್ನೊಂದು ಕಡೆ ವೈಷ್ಣವ ಸಂಪ್ರದಾಯ. ಈ ಎರಡು ಸಂಪ್ರದಾಯಗಳಲ್ಲೂ ಕೂಡ ಆಂಡಾಳಿದ್ದಾಳೆ, ಮೀರಾದೇವಿ ಇದ್ದಾಳೆ, ಆ ಕಡೆ ಲಲ್ಲಾದೇವಿ ಇದ್ದಾಳೆ, ಈ ಕಡೆ ಅಕ್ಕ ಮಹಾದೇವಿ ಇದ್ದಾಳೆ. ಇವರಲ್ಲಿ ಹೆಚ್ಚು ಕಡಿಮೆ ಒಂದು ಒಂದು ಸಾವಿರ ವರ್ಷಗಳ ಅಂತರದಲ್ಲಿ ಜೀವನ ಮಾಡಿ ಹೋದಂಥವರು, ಲೋಕಕ್ಕೆ ಸಂಪೂಜ್ಯರಾದವರು, ಲೋಕ ಮಾತೆಯರವರೆಲ್ಲ. ಅವರೆಲ್ಲ ಬರೀ ಮಾತೆಯರಲ್ಲ, ಅವರ ಲೋಕ ಮಾತೆಯರು. ಆ ಲೋಕ ಮಾತೆಯರು ಕೊಟ್ಟಂಥ ಶಕ್ತಿ ಇದೆಯಲ್ಲ, ಉಳಿದ ಮಾತೆಯರಿಗೆ ಅದಕ್ಕೆಲ್ಲ ಒಂದು ಸಂಕೇತ, ಉಳಿದವರಿಗೆಲ್ಲ ಒಂದು ಆದರ್ಶ ಅದು. ಆ ದೃಷ್ಟಿಯಿಂದ ಅವ್ರಿಗಿದ್ದಿದ್ದು ಎರಡು ದೃಷ್ಟಿ. ಒಂದು ಲೋಕ ಅನ್ನೋದು ಇದೆಯಲ್ಲ, ಈ ಲೋಕ ಅನ್ನೋದು ಮಾಯ ಪ್ರಪಂಚ ಇದು. ಇದೆಲ್ಲ ಏನು ಅಂದರೆ ಮಂಜಿನಿಂದ ಆವರಿಸಿಕೊಂಡಿರುವ ಪ್ರಪಂಚ ಇದು. ಬೆಳಿಗ್ಗೆ ಮಂಜು ಬೀಳುತ್ತೆ, ಮತ್ತೆ ಸೂರ್ಯ ಹುಟ್ಟಿದ ತಕ್ಷಣ ಮಂಜೆಲ್ಲ ಕರ್ಗೋಗ್ಬಿಡುತ್ತೆ.
ಆ ರೀತಿ ಸುತ್ತಮುತ್ತ ನಮಗೆ ಒಂದು ಮಾಯಾ ಪ್ರಪಂಚದ ಒಳಗಡೆ ನಾವು ಬಂಧಿತರಾಗಿದ್ದೇವೆ. ಈ ಮಾಯಾ ಪ್ರಪಂಚದ ಮೋಹ ನಮ್ಮನ್ನು ತುಂಬ ಆಕರ್ಷಣೆ ಮಾಡೋದು ನಮಗೆ ಮೋಹವನ್ನೇ. ಈ ಮೋಹ ಅನ್ನೋದಿದೆಯಲ್ಲ, ಅದು ಅನೇಕ ಬಗೆಯ ಮೋಹಗಳಿವೆ. ಅದು ಹಣದ ಬಗೆಗಿನ ಮೋಹ, ತಾರುಣ್ಯದ ಬಗೆಗಿನ ಮೋಹ, ಕಾಮದ ಬಗೆಗಿನ ಮೋಹ, ಭೂಮಿ ಬಗೆಗಿನ ಮೋಹ. ಈ ಮೋಹ ಅನ್ನೋದು ಭೌತಿಕ ರೂಪದಲ್ಲೂ ಇದೆ, ಅಭೌತಿಕ ರೂಪದಲ್ಲೂ ಇದೆ. ಮೂರ್ತ ರೂಪದಲ್ಲೂ ಕಾಣಿಸುತ್ತೆ, ಅಮೂರ್ತ ರೂಪದಲ್ಲೂ ಕಾಣಿಸುತ್ತೆ. ಹೀಗೆ ಈ ಮೋಹದ ಜಾಲದಿಂದ ತಪ್ಪಿಸಿಕೊಳ್ಳುವ ಬಗೆ ಯಾವುದು ಅಂದಾಗ ಅದು ಕೇವಲ ಪರಮಾರ್ಥದಿಂದ ಮಾತ್ರ ಸಾಧ್ಯ ಅಂತ. ಈ ಪರಮಾರ್ಥಕ್ಕೆ ಹೋಗ್ಬೇಕಾದ್ರೆ ಯಾವುದನ್ನು ನಾವು ಐಹಿಕವಾದಂಥ ಈ ಮೋಹಜಾಲಗಳಿಂದ ತಪ್ಪಿಸ್ಕೊಂಡು ಆಚೆಗೆ ಹೋಗೋ ಬಗೆ ಯಾವುದನ್ನು ಅಕ್ಕ ಮಹಾದೇವಿ ತನ್ನ ವಚನಗಳಲ್ಲಿ ನಮಗೆ ದಾರಿ ತೋರಿಸಿದ್ದಾಳೆ. ತುಂಬ ಕಷ್ಟ ಒಬ್ಬ ಹೆಣ್ಣು ತನ್ನ ಮಾಯೆಯನ್ನು, ತನ್ನ ಮೋಹವನ್ನೆಲ್ಲ, ತನ್ನ ಅಹಂಕಾರಗಳೆಲ್ಲ ಬಿಟ್ಟು ಶಿವನ ಪಾದಕ್ಕೆ ಹೋಗೋದು, ಶಿವನ ಸಂಘವನ್ನು ಮಾಡಿಕೊಳ್ಳೋದು ಅಷ್ಟು ಸುಲಭವಾದ ಕೆಲಸವಲ್ಲ ಅದು. ಹೀಗೆ ಸಂಘಕ್ಕೆ ಶರಣಾದವಳು, ಶಿವನ ಸಂಘಕ್ಕೆ ಶರಣಾದವಳು ಅಕ್ಕ ಮಹಾದೇವಿ. ಅಕ್ಕ ಮಹಾದೇವಿ ನುಡಿದದ್ದೆಲ್ಲ ಆಕೆ ಪ್ರಕೃತಿಯ ಕುರಿತು ಮಾತಾಡಿದಾಗೆಲ್ಲವೂ ಜೀವಂತ ಪ್ರತಿಮೆಗಳು. ಒಂದು ಹೂ ಇರ್ಬೋದು, ಒಂದು ಗಿಡ ಇರ್ಬೋದು, ಒಂದು ಹಸು ಇರ್ಬೋದು, ಒಂದು ಕೋಗಿಲೆ, ಪ್ರತಿಯೊಂದು ಪಕ್ಷಿ ಪ್ರಾಣಿ ಎಲ್ಲವೂ ಕೂಡ ಅವಳಿಗೆ ಶಿವನ ಬೇರೆ ಬೇರೆ ರೂಪಗಳ ಕಾಣಿಸ್ಕೊಳ್ತಾ ಇತ್ತು ಅವಳಿಗೆ. ಅದಕ್ಕಾಗಿ ಅವಳು ಎಲ್ಲರ ಹತ್ರನೂ ಕೇಳ್ತಾ ಇದ್ಲು. ಅವಳು ಶಿವನನ್ನು ನೋಡಿದ್ರ, ನೀವು ಶಿವನನ್ನು ನೋಡಿದ್ರ ಅಂದಾಗ ಅವೆಲ್ಲ ಶಿವನನ್ನು ನೋಡುವ, ಆಕೆ ಶಿವನನ್ನು ತೋರಿಸುವ ದಾರಿಯನ್ನು ತೋರಿಸೋದು. ಹೀಗೆ ಅಕ್ಕ ಮಹಾದೇವಿ ಬಹಳ ದೊಡ್ಡ ತತ್ವಜ್ಞಾನಿ ಮಾತ್ರ ಅಲ್ಲ ಅವಳು, ಆಕೆ ದೊಡ್ಡ ಅನುಭಾವಿ. ತತ್ವಜ್ಞಾನಕ್ಕೂ ಅನುಭವಕ್ಕೂ ವ್ಯತ್ಯಾಸ ಇದೆ. ತತ್ವಜ್ಞಾನ ಅನ್ನೋದೇನು ಅಂದರೆ ಒಂದು ವಿಚಾರವನ್ನು ಸವಿಮರ್ಶವಾಗಿ ಪೂರ್ವಪಕ್ಷವಾಗಿ ಇಟ್ಕೊಂಡು ಸಿದ್ಧಾಂತವನ್ನು ಮಾಡೋದು. ಒಂದು ವಿಶೇಷ ಹೇಳಿರ್ತಾರೆ, ಏನು ತತ್ವಜ್ಞಾನ ಅಂದರೆ ಇಷ್ಟೇ, ತತ್ವತ್ವ ಅದು ನೀನೇ ಅನ್ನುವ ಜ್ಞಾನ. ಈ ನೀನೇ ಅನ್ನುವ ಜ್ಞಾನವನ್ನು ತಿಳಿಯೋದಕ್ಕೆ ನಾವು ತತ್ವಜ್ಞಾನ ಅಂತ ಹೇಳ್ತೀವಿ. ಅದನ್ನು ನಮ್ಮ ಪ್ರಾಚೀನರು ದರ್ಶನ ಅಂತ ಕರೆದರು. ದರ್ಶನ, ತತ್ವಜ್ಞಾನ ಇಂಗ್ಲೀಷ್ನಲ್ಲಿ ಫಿಲಾಸಫಿ ಅಂತ ಕರಿತೀವಿ. ತತ್ವಜ್ಞಾನ ಅಂತ ಹೇಳಿದ್ರೆ ಈ ಭೌತಿಕ ಮತ್ತು ಅಭೌತಿಕ ಪ್ರಪಂಚದ ಸೃಷ್ಟಿ ಸ್ವರೂಪವನ್ನು, ಜಗತ್ ಸ್ವರೂಪವನ್ನು ಮತ್ತು ಆತ್ಮಸ್ವರೂಪವನ್ನು ಮತ್ತು ಈ ಎರಡಕ್ಕೂ ಮೂಲಭೂತವಾದಂಥ ಈಶ್ವರ ಸ್ವರೂಪ ಬಗ್ಗೆ ತಾತ್ವಿಕವಾದ ಜಿಜ್ಞಾಸೆಯ ರೂಪದಿಂದ ಹೇಳೋದು, ಅದು ತತ್ವಜ್ಞಾನ. ಅನುಭವ ಅಂತ ಅನುಭವ ಅಂದರೆ ಏನು ಅಂತ ಹೇಳಿದ್ರೆ, ನನಗೆ ನನ್ನ ಲೋಕದ ಪರಿಜ್ಞಾನದಿಂದ ನನಗೆ ಯಾವುದು ಐಹಿಕವಾದದ್ದು, ಇದು ಅಶಾಶ್ವತವಾದದ್ದು, ಇದು ಕೇವಲ ಜಡರೂಪವಾದದ್ದು, ಇದು ಕೇವಲ ಕ್ಷಣಿಕವಾದದ್ದು, ಇದು ಕೇವಲ ಮಾಯಾರೂಪವಾದದ್ದು ಅಂತ ಯಾವಾಗ ಒಬ್ಬರಿಗೆ, ಒಬ್ಬ ಅನುಭಾವಿಗೆ ಗೊತ್ತಾಗುತ್ತೋ ಆಗ ಅನುಭವ ಅನ್ನೋದು ಹುಟ್ಟುತ್ತೆ. ಈ ಅನುಭವದ ದಾರಿಯನ್ನು ಹಿಡ್ಕೊಂಡು ನಡೀತಾರೆ ಅವರು. ಇದಕ್ಕೆ ಅನುಭವದ ಮಾರ್ಗ, ಶರಣರದು ಅನುಭವದ ಮಾರ್ಗ.
ಆದರೆ ಉಳಿದ ತತ್ವಜ್ಞಾನಿಗಳು ಅಥಾತೋ ಬ್ರಹ್ಮ ಜಿಜ್ಞಾಸ ಅಂತ ಹೇಳಿ, ಈಗ ನಾವು ಬ್ರಹ್ಮದ ಜಿಜ್ಞಾಸೆಯನ್ನು ಮಾಡೋಣ, ಬ್ರಹ್ಮವನ್ನು ಕುರಿತು ವಿಚಾರ ಮಾಡೋಣ ಅಂಥೇಳಿ, ಏನು ಈ ಬ್ರಹ್ಮ ಅಂದರೆ ಏನು ಅಂತ ಒಬ್ಬ ಸಾಂಖ್ಯಕಾರಕನೋ ನೈಯಾಯಿಕನೋ ವೈಶೇಷಿಕನೋ ಅಥವಾ ಬೇರೆ ದಾರ್ಶನಿಕರಾದವನು ಯಾವ ವಿಚಾರ ಹೇಳಿರ್ತಾನೋ ಆ ವಿಚಾರವನ್ನು ಮೊದಲು ಮಂಡಿಸಿ, ಆ ವಿಚಾರ ಹೀಗಲ್ಲ, ಇದಕ್ಕೆ ಈ ವಿಷಯದಲ್ಲಿ ಶಾಸ್ತ್ರಗಳು ಹೀಗೆ ಹೇಳುತ್ತೆ ಅಂತ ಮರುಮಂಡನೆ ಮಾಡಿದರೆ ಅದು ತತ್ವಜ್ಞಾನ ಅದು. ಆದರೆ ಹನ್ನೆರಡನೇ ಶತಮಾನದಲ್ಲಿದ್ದಂಥ ವಚನಕಾರರು ತತ್ವಜ್ಞಾನಿಗಳಲ್ಲ, ಅವರು ಅನುಭಾವಿ ಮಾರ್ಗದವರು, ಶರಣ ಮಾರ್ಗದವರು, ಅಥವಾ ವಿಶೇಷವಾಗಿ ಅವರನ್ನು ಅನುಭಾವಿ ಮಾರ್ಗದವರು ಅಂತ ಕರಿಬೇಕು. ಇವತ್ತಿನ ಈ ಸಂದರ್ಭ ಏನಿದೆಯೋ ಇಷ್ಟು ಜನರು ಕೂಡ ನೀವು ಅನುಭಾವಿಗಳೇ, ಬೇರೆ ಬೇರೆ ಸ್ತರದಲ್ಲಿದ್ದೀರಿ ನೀವು ಅಷ್ಟೇ. ಈಗ ಇಲ್ಲಿ ಕುಳಿತಿರುವಂಥ ತಾಯಂದಿರು ಏನಿದ್ದಾರೋ ಅವರು ಒಂದೊಂದು ಸ್ತರದಲ್ಲಿ ಅಧ್ಯಯನ ಮಾಡಿದ್ದಾರೆ, ಒಂದೊಂದು ಸ್ತರದಲ್ಲಿ ಅನುಭವದ ದಾರಿ ಯಾವುದು ಅಂತ ಅವರಿಗೆ ಹೊಳೆಸಿದೆ. ಈಗ ಅನುಭವ ಮಾರ್ಗದಲ್ಲಿ ಹೋಗೋರಿಗೆ ಮೂರು ತಿಳುವಳಿಕೆ ಬೇಕು ಅಂತ ಹೇಳುತ್ತೆ. ಏನು ಪ್ರಧಾನವಾಗಿ ಬೇಕಾದದ್ದೇನು ಅಂದರೆ ಗುರು ಕರುಣೆ, ಗುರು ಮಾರ್ಗ ಒಂದು ಬೇಕು. ಗುರು ಇಲ್ಲದೆ ಇದ್ದರೆ ನಿಮಗೆ ಯಾವುದೂ ದಾರಿ ತೋರಿಸಲ್ಲ. ಕೇವಲ ಗ್ರಂಥದ ಅಧ್ಯಯನ, ಶಾಸ್ತ್ರ ಅಧ್ಯಯನಗಳಿಂದಾಗುತ್ತಾ ಶಾಸ್ತ್ರದ ಅಧ್ಯಯನ ನಿಮಗೆ ಗುರು ನಿಮಗೆ ದಾರಿ ತೋರಿಸಲ್ಲ. ಶಾಸ್ತ್ರ ಅನ್ನೋದು ನಿಮಗೆ ಪೋಷಕ ಅಷ್ಟೇ, ನಿಮಗೆ ಪೋಷಕವಾಗಿರುತ್ತೆ ಶಾಸ್ತ್ರ ಅನ್ನೋದು. ಆದರೆ ಗುರು ಏನು ಮಾಡ್ತಾನೆ ಅಂತ ಹೇಳಿದ್ರೆ ತನ್ನ ಅನುಭವದಿಂದ ತನ್ನ ತಿಳಿದಂಥ ಯಾವುದನ್ನು ತಿಳಿದಿರ್ತಾನೋ ತಿಳಿದಿದ್ದನ್ನು ಶಿಷ್ಯನಿಗೆ ಅವನ ಶಕ್ತಿಪಾತದಿಂದಲೋ ಹಸ್ತಮಸ್ತಕ ಸಂಯೋಗದಿಂದಲೋ ಅವನಲ್ಲಿ ಒಂದು ಅನುಭವವನ್ನು, ಅನುಭವದ ಮೂಲಕ ಒಂದು ಅನುಭವವನ್ನು, ಆ ಅನುಭವದ ಮೂಲಕ ಒಂದು ಅನುಭವದ ಮಾರ್ಗವನ್ನು ಶಿಶ್ ಗುರುವಿಗೆ ಆ ಶಿಷ್ಯನಿಗೆ ಏನು ಪಡಿಬಹುದೋ, ಯಾವ ಸಾಮರ್ಥ್ಯ ಇದೆಯೋ ಆ ಸಾಮರ್ಥ್ಯಕ್ಕೆ ಅನುಗುಣವಾಗಿ ಅವನು ಅನುಗ್ರಹ ಮಾಡ್ತಾನೆ. ಈ ಅನುಗ್ರಹ ಮಾಡಿದಾಗ ಯಾವುದು ಗುರು ಕೊಟ್ಟ ಮಂತ್ರ ಇದೆಯೋ, ಗುರು ಕೊಟ್ಟ ಮಂತ್ರದೀಕ್ಷೆ ಏನಿದೆಯೋ ಆ ಮಂತ್ರದೀಕ್ಷೆಯನ್ನು ತಗೊಂಡು ಅವನು ತನ್ನ ದಾರಿಯಲ್ಲಿ ಅದನ್ನು ಬೆಳೆಸ್ಕೊಳ್ತಾ ಬೆಳೆಸ್ಕೊಳ್ತಾ ಅವನು ಅದರಲ್ಲಿ ಅನುಭವವಾದ ಮಾರ್ಗದಲ್ಲಿ ಅವನು ಸಾಕ್ತಾನೆ. ಮೂಲತಃ ಹನ್ನೆರಡನೇ ಶತಮಾನದಲ್ಲಿ ಅಲ್ಲಮ ಪ್ರಭುದೇವರು ಎಲ್ಲ ಶರಣರಿಗೂ ಅವರವರಿಗೆ ಯಾವ ಯಾವ ಬಗೆಗಳಲ್ಲಿ ದಾರಿ ತೋರಿಸ್ಬೇಕು, ಅನುಭವದ ಮಾರ್ಗವನ್ನು ತೋರಿಸ್ಬೇಕು, ಅದನ್ನು ಅಕ್ಕಮಹಾದೇವಿ ತೋರಿಸಿದ್ರು, ಸಿದ್ದರಾಮನ್ ತೋರಿಸಿದ್ರು, ಬಸವಣ್ಣ, ಡೋಹರ ಕಕ್ಕಯ್ಯ, ಆಯ್ದಿಕ ಲಕ್ಕಮ್ಮ ಮುಂತಾದ ಅನೇಕ ಎಲ್ಲ ಶರಣರು, ಸಮಸ್ತ ಶರಣರಿಗೆ ಅವರವ್ರ ರೀತಿಗಳಲ್ಲಿ ದಾರಿಯನ್ನು ತೋರಿಸಿದ್ದು ಅಲ್ಲಮ ಪ್ರಭುಗಳು. ಅಲ್ಲಮ ಪ್ರಭುಗಳು ಪ್ರತಿಯೊಬ್ಬರಿಗೂ ಅರಿವಿನ ಮಾರ್ಗವನ್ನು ತೋರಿಸಿದ್ರು. ಬಸವಣ್ಣ ಎಲ್ಲರನ್ನು ಒಂದುಗೂಡಿಸಿದ, ಎಲ್ಲ ಶರಣರನ್ನು ಆಸೇತು ಹಿಮಾಚಲ ಪರ್ಯಂತ ಎಲ್ಲೆಲ್ಲಿ ಭಾಗದಲ್ಲಿದ್ದಾರೆ ಅವರೆಲ್ಲರನ್ನು ಇಲ್ಲಿ ಕಲ್ಯಾಣಕ್ಕೆ ಕರೆಸಿ ಆ ಕಲ್ಯಾಣವೆಂಬ ಮಹಾಪಟ್ಟಣದಲ್ಲಿ ಶರಣರನ್ನೆಲ್ಲ ಒಗ್ಗೂಡಿಸಿ ಅವರಿಗೆ ದಾರಿ ತೋರಿಸಿದ್ದು, ಅವ್ರನ್ನೆಲ್ಲ ಒಗ್ಗೂಡಿಸಿದ್ದು ಬಸವಣ್ಣನವರ ಮಹಾಸಾಧನೆ.
ಒಬ್ಬೊಬ್ಬ ಶರಣರು ಯಾವ್ಯಾವ ದಾರಿಗಳಲ್ಲಿ ನಡೆದರೆ ಆ ಅನುದಾ ಆ ದಾರಿಗಳ ಮೂಲಕ ಅಥವಾ ಮಾರ್ಗದ ಮೂಲಕ ಅನುಭವವನ್ನು ಹಿಡಿಬೋದು ಅಂತ ತೋರಿಸ್ ಹೇಳ್ಕೊಟ್ಟಿದ್ದಂಥವರು ಮತ್ತು ಅದಕ್ಕೆ ಅರಿವಿನ ಮಾರ್ಗವನ್ನು ತೋರಿಸಿದವರು ಅಲ್ಲಮ ಪ್ರಭುದೇವರು. ಅಲ್ಲಮ ಪ್ರಭುದೇವರು ಮತ್ತು ಬಸವಣ್ಣ ಇವರಿಬ್ಬರು ಹನ್ನೆರಡನೇ ಶತಮಾನದಲ್ಲಿ ಒಂದು ಇಡೀ ದೊಡ್ಡ ಕಲ್ಯಾಣ ಕ್ರಾಂತಿಗೆ, ಒಂದು ಕಲ್ಯಾಣದ ಬೆಳವಣಿಗೆಗೆ ದೊಡ್ಡ ದಾರಿದೀಪವಾದರು. ಅವ್ರು ಹೇಳಿದ್ದು ಈ ಅನುಭವ ಮಾರ್ಗ. ಅವ್ರು ಹೇಳಿದ್ದು ತತ್ವಜ್ಞಾನದ ಮಾರ್ಗ ಅಲ್ಲ, ಅವ್ರು ಹೇಳಿದ್ದು ಅನುಭವದ ಮಾರ್ಗ. ಈ ಅನುಭವದ ಮಾರ್ಗವನ್ನು ಹಿಡಿದು ನಡೆಸಿದವರು. ಈ ಇಂಥ ಬಗೆಯ ಅನುಭವದ ಮಾರ್ಗ ಕಲ್ಯಾಣದಲ್ಲಾಯಿತು. ಅದೇ ರೀತಿಯಲ್ಲಿ ಕಾಶ್ಮೀರದಲ್ಲಿ ಇನ್ನೊಂದು ರೀತಿಯ ಶೈವ ದರ್ಶನ ಮಾರ್ಗ ನಡೀತು. ನಾನು ತತ್ವಜ್ಞಾನ ಅಂತ ಬಳಸೋಲ್ಲ, ದರ್ಶನ ಅಂತ ಹೇಳ್ತೀನಿ. ಈ ದರ್ಶನ ಮಾರ್ಗ ಭಾರತದಲ್ಲಿ ಬೇರೆ ಬೇರೆ ಭಾಗಗಳಲ್ಲಿ ಬೇರೆ ಬೇರೆ ರೀತಿಗಳಲ್ಲಿ ನಡೆದಿವೆ. ಅದು ವೈದಿಕ ದರ್ಶನಗಳ ಹಿನ್ನೆಲೆ ನಡೆದಿವೆ. ಅದು ವೈದಿಕ ದರ್ಶನದಲ್ಲಿ ದ್ವೈತ ಇದೆ, ಅದ್ವೈತ ಇದೆ, ವಿಶಿಷ್ಟಾದ್ವೈತ ಇದೆ, ಶಕ್ತಿ ವಿಶಿಷ್ಟಾದ್ವೈತ ಇದೆ, ಭೇದಾದ್ವೈತ ಇದೆ, ಶುದ್ಧಾದ್ವೈತ ಇದೆ. ಹೀಗೆ ಅನೇಕ ವೇದಾಂತದ ಬೇರೆ ಬೇರೆ ಮಾರ್ಗಗಳಿವೆ. ಅವನ್ನೆಲ್ಲ ನಾವು ವೇದಾಂತದ ಮಾರ್ಗ ಅಂತ ಕರಿತೀವಿ. ಆ ವೇದಾಂತ ಮಾರ್ಗ ಬಹಳ ವಿಶೇಷವಾದದ್ದು. ಅದು ಕೂಡ ಹೀಗೆ ಗುರು ಮಾರ್ಗ, ಶಾಸ್ತ್ರ ಮಾರ್ಗ, ಅನುಭವ ಮಾರ್ಗ, ಈ ಮೂರನ್ನು ಒಗ್ಗೂಡಿಸಿರುವ ಒಂದು ತ್ರಿಪುಟಿ ತತ್ವ ನಮ್ಮ ದರ್ಶನದ ಪ್ರಕ್ರಿಯೆಗಳು. ದರ್ಶನ ಅನ್ನೋದು ಈ ಮೂರು ತತ್ವಗಳ ಅಥವಾ ಈ ಮೂರು ಮಾರ್ಗಗಳ ಸಮಾಹಾರ ಅಂತ ಹೇಳೋದು ತಪ್ಪಾಗಲ್ಲ. ಅದರ ಒಂದು ರೂಪವನ್ನು ಹನ್ನೆರಡನೇ ಶತಮಾನದಲ್ಲಿ ಶರಣರು ನಡೆಸಿದರು. ಅಂತಹ ಶರಣರ ಅನುಭವ ಮಾರ್ಗದ ಒಂದು ಹಂತವನ್ನು ನಮ್ಮ ಶ್ರೀ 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 ಶಂಭುಲಿಂಗ ಮಹಾಸ್ವಾಮಿಗಳವರು ಈ ರನ್ನ ಬೆಳಗುಳಿನಲ್ಲಿ, ಈ ಕ್ಷೇತ್ರದಲ್ಲಿ ಇಲ್ಲಿದ್ದು ನಿಮ್ಮನ್ನೆಲ್ಲ ಹರಿಸ್ತಾ ಇದ್ದಾರೆ. ನಮ್ಮಲ್ಲಿ ಒಂದು ಹೆಜ್ಜೆ ಹೆಜ್ಜೆಗೂ ನಮ್ಮ ವಾಸುದೇವ ಮೂರ್ತಿ ಇಲ್ಲಿದ್ದಾರೆ. ಅವರು ಹೆಚ್ಚು ಮಾತಾಡಲ್ಲ, ಆದರೆ ಅವರು ಈ ದಾರಿಯಲ್ಲಿ ನಡೀತಿರೋರು. ಒಂದೊಂದು ಹರಿದಾರಿಗೂ ಒಬ್ಬೊಬ್ಬ ಶರಣ ಇದ್ದಿದ್ದ ಜಾಗ ಇದು. ಭಾರತ ಅನ್ನೋದು ಈ ಭೂಮಿ ಬರೀ ಮಣ್ಣಿನ ಭೂಮಿ ಮಾತ್ರ ಅಲ್ಲ, ಇದು ಇಲ್ಲಿದ್ದಿದ್ದು ಮಹಾತ್ಮರ ಭೂಮಿ, ಸಂತರ ಭೂಮಿ, ಯೋಗಿಗಳ ಭೂಮಿ, ಆರುಢರ ಭೂಮಿ, ಸಿದ್ಧರ ಭೂಮಿ. ಹೀಗೆ ಅನೇಕ ಮಾರ್ಗಗಳಲ್ಲಿ ಸಂಚಾರ ಮಾಡಿದಂಥ ಅನೇಕ ಮಹಿಮಾವಂತರು ಸೇರಿದಂಥ ಜಾಗ ಇದು ಭಾರತ. ಅದಕ್ಕಾಗಿ ಈ ಭರತಖಂಡಕ್ಕೆ, ಈ ಭಾರತಕ್ಕೆ ಒಂದು ವಿಶೇಷತೆ ಇದೆ. ನಿಮಗೆ ಭಾರತ ಬಿಟ್ಟು ಹೊರಗಡೆ ಎಲ್ಲೂ ಕೂಡ ನಮ್ಮಲ್ಲಿದ್ದಷ್ಟು ಮಹಾಸಂತರು ಯಾರನ್ನು ನೋಡೋಕ್ಕಾಗಲ್ಲ. ಆಧುನಿಕರಲ್ಲೇನೆ ರಾಮಕೃಷ್ಣ ಪರಮಹಂಸರು ಕಲ್ಕತ್ತಾದಲ್ಲಿ, ಈ ಕಡೆ ರಮಣ ಮಹರ್ಷಿಗಳು ತಿರುವಣ್ಣಾಮಲೈ. ಭಾರತದಲ್ಲಿ ಎರಡು ಮಹಾಸಂತರು ಆಧುನಿಕ ಕಾಲದಲ್ಲಿ ಆಗ ಹೋದರು. ಅವರಿಗೆ ನೂರಾರು ಜನ ಅನೇಕ ಅವರಿಗೆ ಅವ್ರ ಮಾರ್ಗ ಅನುಸರಿಸಿದವರು. ಅದೇ ಕಾಲದಲ್ಲಿ ಅರವಿಂದ ಮಹರ್ಷಿಗಳು ಪಾಂಡಿಚೇರಿನಲ್ಲಿದ್ದರು. ಅದೇ ರೀತಿಯಲ್ಲೇ ಇಡೀ ಉತ್ತರ ಭಾರತದಲ್ಲಿ ಎಷ್ಟು ಜನ ಸಂತರಾಗೋದ್ರು. ಆ ಕಾಲದಲ್ಲಿದ್ದ ಸಂತರದೊಂದು ಪಟ್ಟಿ ಮಾಡಿದರೆ ಸಾವಿರಾರು ಸಂತರು ಬೇರೆ ಬೇರೆ ವಿಧಗಳಲ್ಲಿ ಒಬ್ಬೊಬ್ಬ ಸಂತರು ಕೂಡ ಈ ಪುಣ್ಯ ಭೂಮಿಯನ್ನು, ಈ ಭೂಮಿಯನ್ನು ಪುಣ್ಯ ಭೂಮಿಯನ್ನಾಗಿ ಮಾಡಿದ್ರು. ನಮ್ಮಿಂದ ನಿಮ್ಮಿಂದ ಪುಣ್ಯ ಭೂಮಿ ಆಗಿದೆ ಅಂತ ನಾನು ತಿಳ್ಕೊಂಡಿಲ್ಲ. ನಮ್ಮ ಭಾರವನ್ನು ಆ ಸಂತರೆಲ್ಲ ನಿಂತ್ಕೊಂಡು ನಮ್ಮನ್ನು ಪರಮ ಪಾವನಗೊಳಿಸಿದ್ರು. ಈ ರನ್ನಬೆಳಗೊಳ್ಳಿ ಕ್ಷೇತ್ರವರು ಶಂಭುಲಿಂಗ ಮಹಾಸ್ವಾಮಿಗಳವರು ಹೀಗೆ ಈ ಭೂಮಿಯನ್ನು, ಈ ಜಾಗವನ್ನು, ಈ ಕ್ಷೇತ್ರವನ್ನು ಕ್ಷೇತ್ರ ಅಂತ ಹೇಳಬೇಕು. ಕ್ಷೇತ್ರ ಮತ್ತು ಕ್ಷೇತ್ರಜ್ಞ ಅನ್ನೋದು ಎರಡು ಮಾತಿದೆ ಭಗವದ್ಗೀತೆಯಲ್ಲಿ. ಇದು ನಿಜವಾದ ಅರ್ಥದಲ್ಲಿ ಪುಣ್ಯಕ್ಷೇತ್ರ. ಇದು ಇದೊಂದು ಪುಣ್ಯಭೂಮಿ. ಭೂಮಿ ಅಂತಾದರೆ ಹೇಳಿ, ಕ್ಷೇತ್ರ ಅಂತ ಹೇಳಿ. ಈ ಕ್ಷೇತ್ರದಲ್ಲಿ ಒಬ್ಬ ಕ್ಷೇತ್ರಜ್ಞ ಇದೆ. ಈ ದೇಹ ಅನ್ನೋದು, ಶರೀರ ಅನ್ನೋದು ಒಂದು ಕ್ಷೇತ್ರ. ಈ ಕ್ಷೇತ್ರದಲ್ಲಿ ಶಾರೀರಿಕ ಅಂದರೆ ಆತ್ಮ ಅನ್ನೋನೊಬ್ಬ ಕ್ಷೇತ್ರಜ್ಞ ನೆಲೆಸಿದ್ದಾನೆ. ಈ ಎರಡರ ಸಂಯೋಗದಿಂದ ನಾವೆಲ್ಲ ಇದ್ದೀವಿ. ಯಾವಾಗ ಶಾರೀರಿಕವನ್ನು ವಿಶೇಷವಾಗಿ ಆತ್ಮವನ್ನು ಶುದ್ಧೀಕರಣ ಮಾಡ್ಕೊಳ್ತಾನೋ ಅಂಥವನು ಆ ಇಡೀ ಕ್ಷೇತ್ರವನ್ನೇ ಪಾವನಗೊಳಿಸ್ತಾನೆ. ಇಂಥ ಒಂದು ಪಾವನಗೊಳಿಸುವ ಒಂದು ಕ್ಷೇತ್ರವನ್ನು ನಮ್ಮ ಕುಲಕರ್ಣಿಯವರು, ಅವರ ಶ್ರೀಮತಿಯವರು, ಪುರ ಪುರಾಣಿಕರು ಮತ್ತು ತಾಯಿ ಇಬ್ಬರು ಸೇರಿ ಈ ನಡೆಸ್ತಾ ಇದ್ದಾರೆ.
ಪುರ್ ಪುರಾಣಿಕ ಕಾಶಿಬಾಯಿ.
ನನಗೆ ಆಶ್ಚರ್ಯ ಆಗಿದ್ದೇನು ಅಂದರೆ, ಬೆಂಗಳೂರಿನಿಂದ ಬರುವಾಗ ಇದು ಹೇಗಿರ್ಬೋದು ಅಂತ ನಾನು ಇನ್ನೂ ಕಲ್ಪನೆ ಮಾಡ್ಕೋತಾ ಇದ್ದೆ. ಬರುವಾಗ ನಮ್ಮ ವಾಸುದೇವ್ ಅವರು ಅವರು ಇಲ್ಲಿ ನಡೀತಿದ್ದಂಥ ಒಂದು ಅನುಭವಗೋಷ್ಠಿಯ ಒಂದು ಚಿತ್ರ ತೋರಿಸಿದ್ರು. ನಾನು ನಿಜಕ್ಕೂ ಆಶ್ಚರ್ಯ ಆಯಿತು. ಎಷ್ಟು ಸನ್ ಸಂಜೆ ಆದರೆ ಇದು ಸ್ವರ್ಗೀಯವಾದಂಥ ಒಂದು ದೃಶ್ಯ. ಕತ್ತಲು ಕರಗ್ತಿರ್ಬೇಕು, ಕತ್ತಲು ಆಗ್ತಿರ್ಬೇಕು, ಬೆಳಕು ಕರಗ್ತಿರ್ಬೇಕು. ಆ ಸಂಧ್ಯಾ ಕಾಲದಲ್ಲಿ ಇಲ್ಲಿ ನಿಂತ್ಕೊಂಡು ಮಾತಾಡಬೇಕು ರೀ, ಆಗ ಅದಕ್ಕೆ ಒಂದು ಮಹತ್ವ. ಬೆಳಿಗ್ಗೆ ಮತ್ತು ಸಂಜೆ ಇದೆಯಲ್ಲ, ಅದು ನಿಜವಾದ ಅರ್ಥದಲ್ಲಿ ಈ ದೇಹದ ಈ ದೇಹವನ್ನು ಪುಣ್ಯೀಕರಿಸಿಕೊಳ್ಳುವಂಥ ವಿಧಾನ ಅದು. ಯಾವ ಸಂಧ್ಯೆ ಅಂತಂದರೆ ಏನು ಅಂದರೆ, ನಮ್ಮಲ್ಲಿರುವಂಥ ಕತ್ತಲು ಯಾವುದು ಪಾಪದ ಮೊತ್ತ ಇದೆಯೋ, ಕಸ ಇದೆಯೋ, ಆ ಕಸ ತೆಗೆದು ಹಾಕ್ತಾ ಹೋಗಬೇಕು. ಅದರೊಳಗಡೆ ರಸವನ್ನು ತುಂಬಿಕೊಳ್ತಾ ಇರಬೇಕು. ಹಾಗೆ ನಮ್ಮಲ್ಲಿರುವ ಅಜ್ಞಾನ ಏನಿದೆಯೋ ಅಜ್ಞಾನದ ಪರೆ ಕಳಿಸಿ ಹೋಗ್ತಿರಬೇಕು, ಜ್ಞಾನ ಅನ್ನೋದು ತುಂಬಿಕೊಳ್ತಾ ಬರಬೇಕು. ಈ ಜ್ಞಾನದ ಆವಾಹನೆ, ಅಜ್ಞಾನದ ನಿವಾರಣೆ. ಎಲ್ಲ ಮಾತುಗಳು ಅಂತಿಮವಾಗಿ ಜ್ಞಾನದ ಆವಾಹನೆ ಅಥವಾ ಅರಿವಿನ ಕುರುಹು ಅಥವಾ ಅರಿವನ್ನು ಪಡೆಯೋದು. ಅರಿವನ್ನು ಪಡೆಯೋದಿದೆಯಲ್ಲ, ಅದೇ ಬಹಳ ಮುಖ್ಯವಾದ. ಅದಕ್ಕೆ ಜ್ಞಾನದ ಬಲದಿಂದ ಅಜ್ಞಾನದ ಕೇಡು ನೋಡಯ್ಯ ಅಂತ ಹೇಳಿದ್ದು. ಜ್ಞಾನ ಬಲದಿಂದ ಮಾತ್ರ ಅಜ್ಞಾನದ ಕೇಡು, ಇನ್ಯಾವುದರಿಂದಲೂ ಕೇಡು ಸಾಧ್ಯ ಇಲ್ಲ. ಅಜ್ಞಾನ ನಾಶ ಮಾಡಬೇಕು ಅಂದರೆ ನಿಮ್ಮಲ್ಲಿ ಜ್ಞಾನವನ್ನು ತುಂಬ್ಕೋಬೇಕು, ಜ್ಞಾನದ ಪಾತ್ರೆಯ ಮೂಲಕ. ಅದಕ್ಕೇನೆ ಈಶಾವಾಸ್ಯೋಪನಿಷತ್ತಲ್ಲಿ ಹಿರಣ್ಮಯೇನ ಪಾತ್ರೇನ ಸಸ್ಯ ಸತ್ಯಾಪಿಸಿ ಹಿತಂ ಮುಖಂ ಅಂತ ತತ್ತಂ ದೃಷ್ಟು ಅಪಾವರಣ ದೃಷ್ಟಿ ಅಂತ ಕೃಷ್ಣ ಸೂರ್ಯನನ್ನು ಬೆಳ್ಕೊಳ್ತಾರೆ. ಅಪ್ಪ, ನೀನು ಒಬ್ಬ ಸವಿತ್ರು, ನೀನು ಬೆಳಕಿನ ದೇವತೆ, ಬಂದು ಈ ಪಾತ್ರೆಯಲ್ಲಿರುವಂಥ ಕತ್ತಲನ್ನು ತೆಗೆದು ಆವರಣ ಕತ್ತಲಿನ ಆವರಣವನ್ನು ತೆಗೆದು ಬೆಳಕನ್ನು ತುಂಬು ಅಂತ ಹೇಳ್ತಾನೆ. ಹಾಗೆ ನಾವು ಕೂಡ ಈ ಕತ್ತಲಿನ ಆವರಣವನ್ನು ಕಳಚಿ ಬೆಳಕನ್ನು ತುಂಬಿಕೊಳ್ಳುವ ತುಂಬಿಕೊಳ್ಳೋಣ. ಆ ತುಂಬಿಕೊಳ್ಳೋದ್ರಲ್ಲಿ ವಚನಕಾರರು, ದಾರ್ಶನಿಕರು ಏನನ್ನು ಹೇಳಿದ್ರು ಆ ದಾರಿಯನ್ನು ಆ ದಾರಿಯನ್ನು ಹಿಡಿಯೋಣ. ಹಾಗಾಗಿ ಇಂಥ ಪ ಇಂಥ ಕ್ಷೇತ್ರದಲ್ಲಿ ಬಂದು ಬರೋದಕ್ಕೂ ಮತ್ತು ಈ ಕ್ಷೇತ್ರದಲ್ಲಿ ಹೆಜ್ಜೆ ಇಟ್ಟು ನಡೆದಾಡೋದಕ್ಕೂ ಒಂದು ಪುಣ್ಯ ಬೇಕಣ್ರಿ. ನಿಜವಾಗ್ಲೂ ಇವರ ದಂಪತಿಗಳಿಬ್ಬರ ಬಗ್ಗೆ ನಮ್ಮ ವಾಸುದೇವ್ ಹೇಳ್ತಿರುವಾಗ ನನಗೆ ಆಶ್ಚರ್ಯ ಆಯಿತು. ನಿಜವಾಗ್ಲೂ ನೀವು ಪುಣ್ಯವಂತರು, ಇನ್ನಷ್ಟು ಜನಕ್ಕೆ ಪುಣ್ಯದ ಧಾರೆ ಎರಿತಾ ಇರೋರು. ನೋಡಿ, ನಾವು ಈ ಸಮಾಜದಿಂದ ಏನೇನೋ ಪಡಿತೀವಿ, ಮತ್ತು ಈ ಸಮಾಜಕ್ಕೆ ಪುಣ್ಯವನ್ನು ಕೊಡಬೇಕು, ಪುಣ್ಯವನ್ನು ಧಾರೆ ಎರಿಬೇಕು, ಸಂತರ ಮಾತುಗಳನ್ನು ಹೇಳಿಸ್ಬೇಕು, ಅನುಭಾವಿಗಳ ಮಾತನ್ನು ಹೇಳಿದ್ರೆ ಈ ಭೂಮಿ ಮತ್ತಷ್ಟು ಪಾವನವಾಗುತ್ತೆ. ಈ ಕೆಲವು ವಿಚಾರಗಳನ್ನು ತಮ್ಮ ಜೊತೆಗೆ ಹಂಚ್ಕೊಳ್ಳೋಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಕ್ಕಾಗಿ ನಾನು ಆ ದಂಪತಿಗಳಿಬ್ಬರಿಗೂ ನನ್ನ ನಮಸ್ಕಾರಗಳನ್ನು ಹೇಳಿ ನನ್ನ ಮಾತು ಮುಗಿಸ್ತೀನಿ. ನಮಸ್ಕಾರ.